Hi, hello, welcome back to my YouTube channel ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ಇವತ್ತು ಲೈವಲ್ಲಿ ಚಿಕನ್ ರೆಸಿಪಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಏನಪ್ಪ ವಿಶೇಷ ಅಂತಂದರೆ, ಇವತ್ತು ಮಳವಳ್ಳಿ ತಾಲೂಕಲ್ಲಿ ದಂಡು ಮಾರಮ್ಮನ ಹಬ್ಬದ ವಿಶೇಷವಾಗಿ ಸುತ್ತಮುತ್ತ ಹಳ್ಳಿಯಲ್ಲಿ ದಂಡು ಮಾರಮ್ಮನ ಪೂಜೆ ಮಾಡಿಸಿ ನಾನ್ ವೆಜ್ ಮಾಡ್ತಾರೆ. ಅದೇ ಇವತ್ತಿನ ವಿಶೇಷ.
ಯಾರಿಗೆಲ್ಲ ಚಿಕನ್ ಅಂತಂದರೆ ಇಷ್ಟ ಕಮೆಂಟ್ ಮಾಡಿ. ಇವತ್ತು ದಂಡಿ ಮಾರಮ್ಮಂಗೆ ವಿಶೇಷವಾಗಿ ಹಣ್ಣುಗಳಿಂದ ಅಲಂಕಾರ ಹಾಗೂ ಹೂಗಳಿಂದ ಮತ್ತು ತರಕಾರಿಯಿಂದನೂ ಕೂಡ ಅಲಂಕಾರ ಮಾಡ್ತಾರೆ. ವರ್ಷ ವರ್ಷ ಕೂಡ ವಿವಿಧವಾಗಿ ಅಲಂಕಾರ ಮಾಡಿ ಸಿಡಿ ಹಬ್ಬಕ್ಕೂ ಮುಂಚಿತವಾಗಿ ದಂಡು ಮಾರಮ್ಮನ ಪೂಜಿಸಿ ಯಾವುದೇ ವಿಘ್ನಗಳು ಬರದೇ ಇರೋ ರೀತಿ ನೋಡ್ಕೊಳ್ಳಿ ಅಂತ ಪೂಜೆ ಮಾಡಿ ಆ ತಾಯಿಗೆ ಕೋಳಿ ಅಥವಾ ಮರಿ ಬಲಿ ಕೊಟ್ಟು ಪೂಜೆ ಮಾಡ್ತಾರೆ. ಅದೇ ವಿಶೇಷವಾಗಿ ಮನೇಲೂ ಕೂಡ ನಾನ್ ವೆಜ್ ಮಾಡ್ತಾರೆ. ಅದರಲ್ಲೂ ನಮ್ಮ ಮಂಡ್ಯದವರಿಗಂತೂ ನಾನ್ ವೆಜ್ ಅಂದರೆ ಬಹಳ ಫಂಕ್ಷನ್ಗಳಿಗೆಲ್ಲ ಜಾಸ್ತಿ ನಾನ್ ವೆಜ್ ಮಾಡ್ತಾರೆ. ಸಂತೋಷ್ ಹಾಯ್. ಹಾಗೆ ನಮ್ಮ ಹಳ್ಳಿ ಕಡೆ ಚಿಕ್ಕ ಮಕ್ಕಳಿಗೆ ಸ್ಟಾರ್ಟಿಂಗಲ್ಲಿ ಅಂದರೆ ಒಂದು ವರ್ಷ ತುಂಬಿದ ಮೇಲೆ ದೇವ್ರಿಗೆ, ಮನೆ ದೇವ್ರಿಗೆ ಮುಡಿ ಕೊಟ್ಟು ನಾನ್ ವೆಜ್ ತಿನ್ಸೋಕೆ ಶುರು ಮಾಡ್ತಾರೆ. ಯಾವ ಊರು? ಹಾಯ್ ಚೇತನ್, ಹಾಯ್ ಸಂತೋಷ್. ಯಾವ ಊರು? ಮಳವಳ್ಳಿ. ಸಿಡಿ ಹಬ್ಬದ, ದಂಡು ಮಾರಮ್ಮನ ಹಬ್ಬದ ಪ್ರಯುಕ್ತ ನಾನ್ ವೆಜ್ ಅಷ್ಟೇ. ಉರ್ಬಾಡು ಅಂತ ಮಾಡ್ತಾರೆ ಫಸ್ಟು ಮುಡಿ ಕೊಟ್ಟಾದ್ಮೇಲೆ ನಾನ್ ವೆಜ್ ತಿನ್ನಿಸೋ ಅಂಥ ಫ್ಯಾಮಿಲಿಯವರು, ಎಲ್ಲರೂ ಅಂತ ಹೇಳ್ತಾ ಇಲ್ಲ. ಅದನ್ನು ಮಕ್ಕಳು ಸ್ಟಾರ್ಟಿಂಗಿಂದ ಸಾಂಬಾರು ಅಥವಾ ಚಾಪ್ಸು ಇನ್ನೊಂದು ಏನೋ ಮಾಡಿಕೊಟ್ರೆ ತಿನ್ನಲ್ಲ. ನಿಜವಾಗ್ಲೂ ಯಾರೆಲ್ಲ ನಾನ್ ವೆಜ್ ತಿನ್ನೋರು ನೋಡ್ತಾ ಇದ್ದೀರಾ, ನಾನು ಹೇಳಿದ ರೀತಿ ಒಂದು ಸರಿ ಟ್ರೈ ಮಾಡಿ, ನಿಜವಾಗ್ಲೂ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ.
ಈ ರೀತಿ ನೀರೇನಾದರೂ ಬಿಟ್ಟರೆ ಅದು ನೀರು ಸುಂಡೋವರೆಗೂ ನೀಟಾಗಿ ಹುರಿಬೇಕು. ಇಲ್ಲ ಅಂತಂದರೆ ಮಾಂಸ ಚಿಕನ್ ಸ್ಮೆಲ್ ಥರ ಬರುತ್ತೆ. ನೀರು ನೀಟಾಗಿ ನೀರು ಸುಂಡೋ ತನಕ ಹುರಿದ್ರೆ ಆ ಚಿಕನಲ್ಲಿ ಸ್ಮೆಲ್ ಅಂತ ಅನ್ನೋದಿರಲ್ಲ, ಸ್ವಲ್ಪ ನೀಟಾಗಿ ತಿನ್ನಬೇಕು ಅನ್ನೋ ರೀತಿ ಇರುತ್ತೆ. ಚೆನ್ನಾಗಿ ಚಿಕನ್ನ ಫ್ರೈ ಮಾಡಬೇಕು ಫಸ್ಟೇ, ಅದಕ್ಕೇನು ಹಾಕೋಕ್ಕೂ ಮೊದಲೇ. ಆಮೇಲೆ ಮಸಾಲೆ ಹಾಕ್ಕೊಂಡು ಫ್ರೈ ಮಾಡಬೇಕು. ಚಿಕನ್ ಚೆನ್ನಾಗಿರುತ್ತೆ. ಸಾಂಬಾರೇ ಮಾಡಿ, ಚಾಪ್ಸೆ ಮಾಡಿ, ಏನೇ ಮಾಡಿ, ಬಿರಿಯಾನಿ ಮಾಡಿದ್ರು ಕೂಡ ಅಷ್ಟೇ. ಕೆಲವೊಬ್ಬರು ಚಿಕನ್ ಬೆಂದೋಗುತ್ತೆ ಅಂತ ಹಂಗೆ ಮಾಡ್ತೀರಾ, ಹಂಗೆ ಮಾಡೋಕ್ಕೆ ಹೋಗ್ಬೇಡಿ, ಅಷ್ಟು ಚೆನ್ನಾಗಿ ಬರಲ್ಲ ಅದು. ನಾನು ಉರ್ಬಾಡು ಅಂತ ಕರೀತಾರೆ ನಮ್ಮ ಮಂಡ್ಯ ಕಡೆ. ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾರೆ, ಬಟ್ ಸ್ವಲ್ಪ ಲೈವಲ್ಲಿ ಮಾಡೋಣ ಅಂತ ನಾವು. ಹಾಂ, ಸಾರಿ, ಕಾರಣಾಂತರಗಳಿಂದ ಸ್ಕಿಪ್ ಮಾಡಬೇಕಾಗಿತ್ತು, ಯಾರೋ ಬಂದರು ಹಾಗಾಗಿ.
ಹಾಗೆ ಎಲ್ಲರೂ ಹೇಗಿದ್ದೀರಾ? ನೋಡಿ, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕಾಳುಮೆಣಸು, ಅರಿಶಿನ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡು ಬಂದು ಈ ಇದಕ್ಕೆ ಮಸಾಲೆ ಹಾಕಿದ್ರೆ ಸೂಪರ್ ಉರ್ಬಾಡ್ ರೆಡಿ ಆಗುತ್ತೆ. ಯಾರ್ಯಾರಿಗೆ ಚಿಕನ್ ರೆಸಿಪಿ ಅಂದರೆ ಇಷ್ಟ ಆಗುತ್ತೋ ಗೊತ್ತಿಲ್ಲ ನನಗಂತೂ, ಬಟ್ ನಮ್ಮನೇಲಿರೋ ಮಕ್ಳಿಗಂತೂ ಉರ್ಬಾಡು ಅಂದರೆ ಭಾಳ ಇಷ್ಟ ಆಗುತ್ತೆ. ಇದೇ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸಿ, ಮಸಾಲೆ ಎಲ್ಲ ಇದು ಉರ್ಬಾಡಿಗೆ ಅಂತ ಮಾಡ್ತಾ ಇರೋದು. ಹಾಗೆ ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ರೆ ಸೇರಿಸ್ಬಿಟ್ಟು ಫ್ರೈ ಮಾಡಬೇಕು. ಹಾಗೆ ಎಲ್ಲರೂ ಹೇಗಿದ್ದೀರಾ? ಯಾರು ಯಾರುಗಳಿಗೆ ಚಿಕನ್ ಅಂತಂದರೆ ತುಂಬ ಇಷ್ಟಪಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ನಮ್ಮ ಮಂಡ್ಯ ಕಡೆ ಅಂತೂ ತುಂಬ ಇಷ್ಟಪಡ್ತಾರೆ ಚಿಕನ್. ನಾನ್ ವೆಜ್ ಚಿಕನ್ ಅಂತಲ್ಲ, ನಾನ್ ವೆಜ್ ತುಂಬ ಇಷ್ಟಪಡ್ತಾರೆ. ನಾನ್ ವೆಜ್ಜು ಮುದ್ದೆ.
Hello, good morning. Good morning, ನಮಸ್ತೆ. ನಿಮಗೂ ಕೂಡ ನಮಸ್ತೆ. Like done, thank you. ಹಾಗೆ ನಾನ್ ವೆಜ್ ಇಷ್ಟಪಡೋರಿಗಂತೂ ಈ ರೆಸಿಪಿ ಸೂಪರಾಗಿರುತ್ತೆ ಉರ್ಬಾಡು. ನಿಜ, ನಮ್ಮ ಕಡೆ ಫಸ್ಟ್ ಮಕ್ಳಿಗೆ ತಿನ್ನಿಸ್ಬೇಕಾದ್ರೆ ಈ ರೀತಿ ಇದಿಷ್ಟೇ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಒಂದು ಹಸಿಮೆಣ್ಸಿಕಾಯಿ, ಒಂದು ನಾಲ್ಕು ಕಾಳು ಮೆಣಸು ಮತ್ತು ಅರಿಶಿನ ಪುಡಿ ಇಷ್ಟನ್ನು ಹಾಕಿ ರುಬ್ಬಿಟ್ಟು ಅದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಹುರಿದು ಮಕ್ಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ. ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? ಯಾಕೆ?
हमारे साइड का आज और ना ना मैं नहीं परेशान।
खाली बनाएगी। आप ज़्यादा परेशान कर रहे हैं इसलिए। हाँ,
हमारे साइड का निमोना बनता है वहाँ का सब्जी अच्छा रहता है, वो है।
ठीक है, बच्चे के साथ करने से।
नहीं, बच्चे के साथ क्या बनाना है ही।
हाँ, अंदर आओ दीदी।
मैं छोड़ के आई हूँ ना उन दोनों को।
आओ।
मैं उन दोनों दोनों को छोड़ के आई हूँ ना।
एक बच्चा है उधर का, वो रो रही इसलिए आ जाओ।
कोई नहीं, चलो।
वो नया बच्चा है, वो नया है उड़ीसा वाला दीदी।
अच्छा, कहाँ कहाँ?
हाँ, वो पैर उस दिन गिर गई है ना, पैर इधर फूल हो गई है, इसलिए हॉस्पिटल जाएगी।
अच्छा, वो उनको छोड़ के।
हाँ, वो कर्नाटक दीदी के घर में छोड़ के आ गए। कर्नाटक दीदी के घर में वो लड़की है ना, इसलिए हाँ फूल हो रहा है, इसलिए स्कूल जानी है।
अच्छा,
तो रो रही है थोड़ा थोड़ा।
रो रहा है, मैं लेकर आऊँ क्या? दीजिए, बच्चों के साथ खेलेगी।
हम्म, इसलिए आप कट करने के लिए
मैं क्या करूँगी? ये दोनों मतलब बच्चे नहीं मिली ना, आ गए।
बार बार आ गई है बाहर से आदमी, इसलिए ಉರ್ಬಾಡು. ಹೌದು, ಮಂಡ್ಯ, ಮಂಡ್ಯ ಕಡೆನೇ, ಮಂಡ್ಯ ಕಡೆ ತುಂಬ ಫೇಮಸ್ ಇದು ಉರ್ಬಾಡು. ಬೇರೆ ಕಡೆ ಹೇಗೋ ಗೊತ್ತಿಲ್ಲ.
ಇದನ್ನು ಮಕ್ಕಳಿಗೆ ಕೊಟ್ಬಿಟ್ರೆ ನಿಜವಾಗ್ಲೂ ಮಕ್ಕಳೆಲ್ಲ, ಮಕ್ಕಳಿಂದ ವಯಸ್ಸಾದವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೇಲಿ ಎಲ್ಲರೂ ತಿಂತಾರೆ. ಈ ರೀತಿ ಉರ್ಬಾಡ್ ಮಾಡಿ ಆಮೇಲೆ ಸಾಂಬಾರು ಮಾಡ್ತೀವಿ ಮಕ್ಳಿಗೆ ಕೊಟ್ಬಿಟ್ಟು. ನಿಮ್ಮ ಕಡೆಗಳಲ್ಲೆಲ್ಲ ಹೇಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಮಂಡ್ಯ ಕೆಲವೊಂದು ಹೋಟೆಲ್ಗಳಲ್ಲಿ ಉರ್ಬಾಡು ಅಂತಲೂ ಕೂಡ ಕೊಡ್ತಾರೆ. ಚೆನ್ನಾಗಿ ಹುರಿಬೇಕಷ್ಟೇ, ತುಂಬ ಚೆನ್ನಾಗಿರುತ್ತೆ. Blue please hi hi Kaveri Putra hi, Kaveri Putra hi, blue please. ನಮ್ಮ ಮಂಡ್ಯದಲ್ಲಿ ಹೀಗೆ. ಹೌದು, ನಮ್ಮ ಮಂಡ್ಯ. ಯಾಕೆ ಮಾಡ್ತಿದ್ದೀಯೇ? ಕಾಲು ಕಾಲು ಕಾಲು. ಹೌದು, ನಮ್ಮ ಮಂಡ್ಯದಲ್ಲಿ ಫೇಮಸ್ ಅಲ್ವಾ ನಾನ್ ವೆಜ್ ಅಂತಂತಂದರೆ. ಗಿಲ್ಲಿ ನಟ ಅವ್ರು ಹೇಳಿರುವಂಗೆ ಬಾಡೆ ನಮ್ಮ ಗಾಡು ಅಂತಾರಲ್ಲ, ಸೊ ಮಂಡ್ಯದವ್ರು ಸ್ವಲ್ಪ ಜಾಸ್ತಿ ನಾನ್ ವೆಜ್ ತಿಂತಾರೆ. ಅದರಲ್ಲೂ ಚಿಕನ್ನು ಮಟನು ಇದನ್ನು ಸ್ವಲ್ಪ ಜಾಸ್ತಿ ತಿಂತಾರೆ. ಎಲ್ಲ ಕಡೆಯೂ ತಿಂತಾರೆ, ಬಟ್ ಮಂಡ್ಯದಲ್ಲಿ ಸ್ವಲ್ಪ ಜಾಸ್ತಿ ತಿಂತಾರೆ ಅಷ್ಟೆ. ಮತ್ತು ಟಿಫನ್ ಆಯಿತಾ ಅಭಿ? ಹಾಯ್, ಟಿಫನ್ ಆಯಿತಾ? ಆಯಿತು, ನಿಮ್ದಾಯ್ತಾ? ಸ್ಪೆಷಲ್ ವಾಲಿಬಾಲ್ ಲೈವ್ ಇದೆ, ಕರ್ನಾಟಕದ ಎಲ್ಲ ಜನ ಖಂಡಿತ ಬನ್ನಿ. ಇಂತಿ ನಿಮ್ಮ ಪ್ರೀತಿಯ ಕಾವೇರಿ ಪುತ್ರ. ಬೆಳಿಗ್ಗೆ ಆರು ನಲವತ್ತಕ್ಕೆ ಡೈಲಿ.
ಆಯಿತು ಅಣ್ಣ, ಆರು ನಲವತ್ತಕ್ಕೆ ಲೈವಿಗೆ ಬನ್ನಿ ಅಂತಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಣ್ಣ. ಸಂಜೆ ಆರು ನಲವತ್ತಾದರೂ ಅಟ್ಲೀಸ್ಟ್ ಜನ ಕೆಲವೊಬ್ಬರು ಬೆಳಗ್ಗೆ ಏಳು ಗಂಟೆವರೆಗೂ ಎದ್ದಿರಲ್ಲ. ಇನ್ನು ಕೆಲವೊಬ್ಬರಂತೂ ಬೆಳಗ್ಗೆ ಮಕ್ಕಳು ರೆಡಿ ಮಾಡೋದು, ತಿಂಡಿ ಮಾಡೋದು ಇದ್ದೇ ಇರುತ್ತಲ್ಲ. ಬೆಳಗ್ಗೆ ಟೈಮ್ ತುಂಬ ಕೆಲಸ ಇರುತ್ತೆ ಯಾರಿಗಾದರೂ ಅಷ್ಟೇ, ಆಫೀಸ್ಗೆ ಹೋಗೋರು. ನೀವು ಲೈವ್ ಟೈಮಿಂಗ್ಸ್ನ ಚೇಂಜ್ ಮಾಡಿಕೊಂಡ್ರೆ ಅಟ್ಲೀಸ್ಟ್ ಬರ್ಬೋದೇನೋ. ರಿಟರ್ನ್ ಮಾಡಿ. ಓಕೆ, ಬ್ಲೂ ಕೊಡಿ. ಅರ್ಥ ಆಗಲಿಲ್ಲ. ಬಾಯ್ ಬಾಯ್. ಹಾಗೆ ಐಡಲ್ ಇರೋರು ಮೆಸೇಜ್ ಮಾಡಿ. ಯಾಕವ್ವ ಅಳ್ತಿರೋದು? ರೋಣ ಮತ್ತು ಏನವ್ವ? ಮಮ್ಮಿ ಕಹಾ ಹೈ? ಆ ರಹೆ, ಆ ರಹೆ ಮಮ್ಮಿ, ಆ ರಹೆ. ಬಾ, ಅಳ್ಬೇಡ. ಓ, ಬರ್ರಿ ಮಕ್ಳ.